ಏನೋ ಪ್ರಾಬ್ಲಮ್ ಅನ್ಕೊಂಡು ಬಂದೆ, 2,500 ಆಗತ್ತಂತೆ, ಇಲ್ಲಿ ನಮ್ಮನ್ನ ತೊಳೆದು ಬಿಡ್ತಾರೆ ಅಂತ ಹೇಳಿ.
ನಿಮಗೇನು ಬೇಜಾರು ಯಾಕೆ ಮಾಡ್ಕೊಂತೀರ? ಮಾಡ್ಕೊ ಹಾಕೊಡ್ತಾ ಇದೆ.
ಅಲ್ಲ, ನೀವು ಹೇಳ್ತಾ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ.
ನನಗೆ ನಮ್ದು ಹಂಗಲ್ಲ. ಫಸ್ಟು 5 ಕಾರ್ಡ್ ಒಬ್ರು ಹಾಕೊಂತಾರೆ, ಆಮೇಲೆ 2, ಆಮೇಲೆ 3, ಈ ಥರ ಹಾಕೊಳೋದೆಲ್ಲ ಡಿವೈಡ್ ಮಾಡ್ಕೊಂಡು ಹಾಕೊಂತಾರೆ.
ಏನಪ್ಪ ಅಂದರೆ ಇವತ್ತು ಹಬ್ಬ, ದೀಪಾವಳಿ ಹಬ್ಬ. ಒಂದು 3 ದಿವಸ ಡ್ಯೂಟಿಗಳೇನು ಇರಲ್ಲ, ನಿನ್ನೆನೂ ಇರಲಿಲ್ಲ ಇವತ್ತು. ಯಾಕೆಂದರೆ ಆಲ್ಮೋಸ್ಟ್ ಇವಾಗ ಈ ಸೇಟುಗಳು ಅವರೆಲ್ಲ ಸ್ವಲ್ಪ ಇದನ್ನು ಜೋರಾಗಿ ಮಾಡ್ತಾರಲ್ಲ, ಕ್ಲೋಸ್ ಇರುತ್ತೆ, ಎಲ್ಲರೂ ಮಾಡ್ತಾರೆ ಸೇಟುಗಳು ಅಂತಲೇ ಅಲ್ಲ. ಈ ಫ್ಯಾಕ್ಟ್ರಿಗಳೆಲ್ಲ ಆಲ್ಮೋಸ್ಟ್ ಕ್ಲೋಸ್ ಇರೋದ್ರಿಂದ ಡ್ಯೂಟಿಗಳೇನು ಬರೋಲ್ಲ. ಈ ಪೋರ್ಟರಲ್ಲೆಲ್ಲ ಬಂದ್ರೂ ಕಡಿಮೆ, ಇವಾಗ ಹೋದ್ರೂ ಸಿಟಿನ ಅಲ್ಲಿಂದ ಖಾಲಿ ಬರಬೇಕು. ಅದಕ್ಕೆ ನಾನೇನು ಡ್ಯೂಟಿ ಮಾಡ್ತಾಯಿಲ್ಲ. ಸ್ನೇಹಿತರೆ, ಇವತ್ತೇನಪ್ಪ ವಿಚಾರ ಅಂದರೆ, ನನ್ನ ಗಾಡಿ ಈ ಹೌಸಿಂಗ್ ಹತ್ರ ಡಿಫ್ರೆನ್ಷಿಯಲ್ ಬರುತ್ತಲ್ಲ, ಅಲ್ಲಿ ಏನೋ ಸೌಂಡ್ ಬತ್ತೈತೆ. ಅಂದರೆ ತುಂಬ ಬರ್ತಾ ಇರಲಿಲ್ಲ, ಒಂದು ವಾರದ ಹಿಂದೆಯೇ ಸ್ಟಾರ್ಟ್ ಆಯಿತು. ಅಂದರೆ ಅವಾಗವಾಗ ಲೈಟಾಗಿ ಸೌಂಡ್ ಬರೋದು. ನಾನು ಏನೋ ಅಂದ್ಕೊಂಡು ಇವಾಗ ಕೆಸರು ಅಲ್ಲೆಲ್ಲ ಹೊಡೆದಾಗ ಏನೋ ಸೌಂಡ್ ಬತ್ತೈತೆ ಅನ್ನೋದು ನಾನು ಸುಮ್ಮನಾಗಿದೆ. ಅವಾಗವಾಗ ಒಂಥರ ಕಿಚಿ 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 ಅಂತ ಇವಾಗ ಬೆಲ್ಟ್ ನೀರೇನಾರು ಹೋದರೆ ಸೌಂಡ್ ಬರ್ತದೆ ನೋಡಿ, ಆ ಥರ ಸೌಂಡ್ ಬರುತ್ತೆ. ಬಟ್ ಆದರೆ ಬೆಲ್ಟಲ್ಲ, ಅದು ಡಿಫ್ರೆನ್ಷಿಯಲ್ ಹತ್ರ ಅಂತ ಅನಿಸುತ್ತೆ. ಗಾಡಿ ನಿಂತಿದ್ದಾಗ ಬರೋಲ್ಲ, ಫಸ್ಟ್ ಗೇರಲ್ಲಿ ಮೂವ್ ಮಾಡಬೇಕಾದ್ರೆ ಒಂದೊಂದು ಸತಿ ಒಂದೊಂದು ಥರ ಸೌಂಡ್ ಬರುತ್ತೆ. ನಾನು ಸೌಂಡ್ ಬರಬೇಕಾದ್ರೆ ಫ್ಲೇವರ್ ಮೇಲೆ ಬರಬೇಕಾದ್ರೆ ಸುಮ್ಮನೆ ಒಂದು ರೆಕಾರ್ಡ್ ಮಾಡಿದೆ, ಹಾಕ್ತೀನಿ ನೋಡಿ. ನೋಡಿ, ಈ ಥರ ಒಂದು ಸೌಂಡು ಒಂದೊಂದು ಸತಿ ಒಂದೊಂದು ಥರ ಬರುತ್ತೆ. ನನಗೆ ಅದಕ್ಕೆ ಒಂದು ಸ್ವಲ್ಪ ಭಯ ಆಗೋಗಿದೆ. ಯಾಕಂದರೆ ಈ ಪ್ರಾಬ್ಲಮ್ಮು ನಾನು ಗಾಡಿನಲ್ಲಿ ಫೇಸ್ ಮಾಡಿಲ್ಲ, ಇದೇ ಫಸ್ಟ್ ಟೈಮು. ಆ ಬೇರಿಂಗ್ ಏನಾದರೂ ಹೋಗಿರುತ್ತಾ, ಇಲ್ಲ ಏನಾದರೂ ಆಯಿಲ್ ಏನಾದರೂ ಕಡಿಮೆ ಆಗಿದರೆ ಹಿಂಗೆ ಬರುತ್ತಾ? ಡಿಫ್ರೆನ್ಷಿಯಲ್ ಅಂದರೆ ನಿಮಗೆ ಕೆಳಗಡೆ ಒಂದು ಟರ್ನ್ ಆಗ್ತಾ ಇರುತ್ತಲ್ಲ, ಅದು ತಿರುಗಬೇಕಾದ್ರೆ ಒಂಥರ ಸೌಂಡ್ ಬರ್ತದೆ ಅವಾಗವಾಗ. ಅದು ಯಾವಾಗಲೂ ಬರೋಲ್ಲ. ನಾನು ಸುಮ್ಮನಾಗಿದೆ. ಬಟ್ ನನಗೆ ಯಾಕೋ ಇದು, ಯಾಕೆಂದರೆ ಇವಾಗ ನನ್ನ ಗಾಡಿ ಹತ್ತತ್ರ ಆಲೇ 2 ವರ್ಷ ಆಗ್ತಾ ಬಂತು. ವ್ಯಾರಂಟಿ 2 ವರ್ಷ ಇರುತ್ತೆ. ಏನಾರ ಪ್ರಾಬ್ಲಮ್ ಅಂದರೆ ವ್ಯಾರಂಟಿ ಇರುತ್ತಲ್ಲ, ಸುಮ್ಮನೆ ವ್ಯಾರಂಟಿ ಇರುತ್ತೆ ಯಾಕೆ ಅಂತ ಅಂದ್ಬಿಟ್ಟು ನೋಡೋಣ, ಅಲ್ಲೋಗಿ ತೋರಿಸ್ತೀನಿ ಏನು ಪ್ರಾಬ್ಲಮ್ ಏನು ಅಂತ. ನಾನು ಈ ಪ್ರಾಬ್ಲಮ್ನ ಫಸ್ಟು ಟೈಮ್ ಫೇಸ್ ಮಾಡ್ತಾಯಿದ್ದೀನಿ. ಏನಾಗಿರುತ್ತೆ, ಆಯಿಲ್ ಕಡಿಮೆ ಆಗಿದೆಯಾ ಅಥವಾ ಏನಾದ್ರು ಬೇರಿಂಗ್ ಏನಾದ್ರು ಹೋಗಿದೆಯಾ ನೋಡೋಣ. ನಿಮಗೂ ಅಪ್ಡೇಟ್ ಮಾಡ್ತೀನಿ. ಬನ್ನಿ ಇವಾಗ ಹೊರಡೋಣ ಅಲ್ಲಿಗೆ. ಲೈಲ್ಯಾಂಡ್ ಶೋರೂಮು ಯಶವಂತಪುರ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೆಂಟ್ರ್ ಹತ್ರ ಬಂದೆ ನೋಡಿ, ಅಲ್ಲಿಂದ ಬಂದಲ್ಲ. ನಾನು ಯಾಕೆ ಇಷ್ಟು ದಿವಸ ಸುಮ್ಮನೆ ತೋರಿಸ್ದಂಗಿದ್ದೆ ಅಂದರೆ, ಸೌಂಡೇ ಬರಲಿಲ್ಲ. ಇವಾಗ ಬರ್ತಾ ಇದ್ನಲ್ಲ, ಇವಾಗ ಅವಾಗ ಅವಾಗ ಬರುತ್ತೆ, ಲೋಡ್ ಗಾಡಿನಲ್ಲಿ ಜಾಸ್ತಿ ಬರುತ್ತೆ. ಏನು ಇವಾಗ ಏನೋ ಟ್ರಯಲ್ ತಗೊಂಡ್ರೆ ಚೆಕ್ ಮಾಡ್ತಾರೆ, ಸೌಂಡೇ ಬರಲಿಲ್ಲ ಇವಾಗ. ಆದರೂ ಬಿಚ್ಚಿಸ್ತೀನಿ ನಾನು. ಸೌಂಡ್ ಬರಬೇಕಾದ್ರೆ ರೆಕಾರ್ಡ್ ಮಾಡಿದ್ದೀನಿ, ಈ ಥರ ಬತ್ತೈತೆ ಅಂತ ನೋಡಿ ತೋರಿಸ್ತೀನಿ. ಸೌಂಡ್ ಹೆಂಗೆ ಬತ್ತೈತೆ ಏನು ಅಂತ ಅವರಿಗೆ ತೋರ್ಸಾದ್ಮೇಲೆ ನೋಡೋಣ ಏನು ಹೇಳ್ತಾರೆ ಅಂತ.
ಮಂಜು ಇದ್ದಾರೆ ಹಿಂದೆ.
ಎಲ್ಲಿ
ಒಂದು ನಿಮಿಷ ಸರ್, ಆ ಕಾರ್ನರಲ್ಲಿ ಇದ್ದಾರೆ ಅವನು, ಮೂರನೇ ಶಿಫ್ಟ್.
ಇದು ಹಾಕ್ಸ್ಕೊಂಬನ್ನಿ ಅಂತ ಹೇಳಿದ್ರು.
ಹೌದು, ಜಾಬ್ ಕಾರ್ಡ್ ಮಂಜುನೇ ಹಾಕೋದು. ನಂದು ಫಸ್ಟ್ ಶಿಫ್ಟ್ 6 ಗಡೆ ಆಯಿತು, ಮಂಜು ಹತ್ರ ಹಾಕಿ.
ಬರ್ತಾರಾ? ಅಲ್ಲೇ ಹೋಗ್ಬೇಕಾ?
ಅಲ್ಲೇ ಅಲ್ಲೇ ಹೋಗು.
ಮಂಜು ಅಂದ್ರೆ ಯಾರಣ್ಣ? ಅಲ್ಲಿ ಹಾಕಲ್ವಾ? ಇಲ್ಲೋಗ್ಬೇಕಾ ಈಗ?
ಅಲ್ಲಿ ಅವಿನಾಶ್ ಅಂತಿದೆ ನೋಡಿ, ಹಾಕ್ತಾರೆ ನೋಡಿ ಅವಿನಾಶ್.
ಅಣ್ಣ ಮಂಜು ಅಂದ್ರೆ ಯಾರಣ್ಣ?
ನಾವೇ
ಅವ್ರು ಇಲ್ಲಿ ಕಳಿಸ್ತಾರೆ, ನೀವು ಅಲ್ಲೇ ಕಳಿಸ್ತಾ ಇದ್ದೀರಾ.
ಅಣ್ಣ. ಎಲ್ಲಿಂದ ಕಳಿಸಿದ್ ನಿಮಗೆ? ಇಲ್ಲಿ ಪಕ್ಕದಲ್ಲಿ ಕಾರ್ಡ್ ಆಗ್ತಿಲ್ವಾ?
ಎಲ್ಲಿ?
ಪಕ್ಕದಲ್ಲಿ ಇಲ್ವಾ?
ಈಗ ಕಾರ್ಡು ಒಂದು 20 ಕಡೆ ಹಾಕ್ತೀರಪ್ಪ, ಅಲ್ಲೋದ್ರೆ ಇಲ್ಲಿ ಕಳಿಸ್ತಾರೆ, ಇಲ್ಲಿ ಬಂದರೆ ಅಲ್ಲಿ ಕಳಿಸ್ತಾರೆ.
20 ಕಡೆ ಅಂತಂದ್ರೆ ಈ ಕಡೆ ಎಲ್ಲ ಮೇಜರು, ಆ ಕಡೆ ಎಲ್ಲ ಮೈನರ್ ಅಣ್ಣ
ಯಾವಾಗಿಂದ ಅಣ್ಣ ರೂಲ್ಸ್ ಇದು?
ಮಾಡೋರು ಕಂಪ್ನಿಲಿ.
ಮೇಜರು ಮೇನರ್ ಗಾಡಿನೇ ಕೇಳಿಲ್ಲ ಪ್ರಾಬ್ಲಮ್, ಅದು ಹೆಂಗೆ ಡಿಸೈಡ್ ಮಾಡೋದು?
ಹಲೋ, ಎಲ್ಲಿದೆ ಅವಿನಾಶ್? ಬಾಯ್ಲಿ ಅಣ್ಣ, ಇವಾಗ ಏನು ಬೇಜಾರು ಯಾಕೆ ಮಾಡ್ಕೊಂತೀರ? ಮಾಡ್ಕೆ ಹಾಕೊಡ್ತೀನಿ ಇದೆ ನನಗೆ.
ಅಲ್ಲ, ನೀವು ಹೇಳ್ತಾ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ.
ನಮ್ದು ಹಂಗಲ್ಲ, ಫಸ್ಟು 5 ಕಾರ್ ಕಾರ್ಡ್ ಒಬ್ರು ಹಾಕೊಂತಾರೆ, ಆಮೇಲೆ 2, ಆಮೇಲೆ 3 ಈ ಥರ ಹಾಕೊಳೋದೆಲ್ಲ ಡಿವೈಡ್ ಮಾಡ್ಕೊಂಡು ಹಾಕೊಂತಾರೆ. ಎಲ್ಲ ಒಬ್ಬರೇ ಹಾಕೊಳಕ್ಕಾಗುತ್ತಲ್ಲ ಅಣ್ಣ.
ಹ್ಞೂ
ಗಾಡಿ ನಂಬರ್ ಹೇಳಿ. ಏನಾಯ್ತು ಪ್ರಾಬ್ಲಮ್?
ಏನೋ ಸೌಂಡ್ ಬರ್ತೈತೆ ಡಿಫ್ರೆನ್ಷಿಯಲ್ ಹತ್ರ.
ಕುತ್ಕೊಳ್ಳಿ, ಬರ್ತಾರೆ. ಯಾವಾಗ ಒಂದು ರೂಲ್ಸ್ ಅಂತ ಎಲ್ಲ ಒಬ್ಬರೇ ಹಾಕೊಂಡ್ಬಿಟ್ರೆ ಅಷ್ಟೇ, ಇಲ್ಲಿ ಎಲ್ಲ ಕಾರ್ಡ್ ಗಾಡಿಗಳಿನ ಒಬ್ಬರೇ ಹ್ಯಾಂಡಲ್ ಮಾಡೋಕ್ಕಾಗುತ್ತಾ?
ಏನು ಮಾಡಿರಿ, ಏನು ಮಾಡ್ತೀರಾ? ಅವ್ರು ಇಲ್ಲಿ ಕಳ್ಸೋರು, ನೀವು ಅಲ್ಲಿ ಕಳಿಸ್ತಾ ಇದ್ರಲ್ಲ, ಅದಕ್ಕೆ ಕೇಳಿದ್ದು.
ಇಲ್ಲಿ ನೆಲಮಂಗಲದಲ್ಲಿ ಚೆಕ್ ಮಾಡಿಸಿದ್ರಾ?
ಇಲ್ಲ, ಇಲ್ಲೇ ಮಾಡಿಸಿರೋದು.
ಹೋದ ಸರ್ವಿಸ್ ಆಯಿಲ್ ಸರ್ವಿಸ್ ಎಲ್ಲಿ ಮಾಡಿಸಿದ್ರಾ?
ಹೋದ ಸತಿ ಇಲ್ಲೇ ಮಾಡಿಸಿರೋದು.
ಅದು ಇದು ನಾವು ಹೋದ ಅದಕ್ಕಿಂತ ಮುಂಚೆ
ಹೋದ ಸರಿಗಿಂತ ಮುಂಚೆ ಮಾಗಡಿ ರೋಡು.
ಡಿಫ್ರೆನ್ಸ್ ಎಲ್ಲ ಸೌಂಡ್ ಬರುತ್ತಾ?
ಹ್ಞೂ
ನೆಕ್ಸ್ಟ್ ಬೇರೆ
ಬೇರೆ ಇವಾಗ ಸದ್ಯಕ್ಕೆ ಅದೊಂದೇ.
38ಕ್ಕೆ ಆಯಿಲ್ ಸರ್ವಿಸ್ ಮಾಡಿಸಿದ್ದೀರಾ?
ಹ್ಞೂ ಆ ಥರ ಸೌಂಡ್ ಬರುತ್ತೆ. ಅದು ಯಾವಾಗಲೂ ಬರಲ್ಲ, ಅವಾಗ ಅವಾಗ ಒಂದೊಂದು ಸತಿ.
ನೋಡ್ರೆ ಜೇಂಟು ಪ್ರೊಪೆಲ್ಲರ್ ಸೆಟ್ ಅದು ತಿರುಗುದಲ್ಲ, ಅದ್ರದ್ದು ಇರ್ಬೋದು ಸೌಂಡು.
ಹ್ಞೂ ಹಾಂ ಹಾಂ. ಜೈಂಟ್ ಅಂದರೆ ಇವಾಗ ಏನು ಮಾಡೋದು ಅದನ್ನು?
ಬಿಚ್ಬಿಟ್ಟು 2 ಸ್ಟಾರ್ ಹೊಡಿತೀವಿ, ಲೇತ್ ಕಳಿಸ್ತೀನಿ, ಅಲ್ಲಿ ಪ್ರೆಸ್ಸಿಂಗ್ ಮಾಡಿಸ್ಕೊಂಬಂದು ಫಿಟ್ ಮಾಡ್ತಾರೆ. ಇಲ್ಲ ಒಂದು 2,500 ಆಗುತ್ತೆ. ಏನೇ
2,500.
ಐಟಮೇ 1,500
ಹ್ಞೂ ಅದೇನು ವ್ಯಾರಂಟಿ ಐತಲ್ಲ, 2 ವರ್ಷ ನಮ್ಮದು.
ವಾರಂಟಿ, ಅದಕ್ಕೆಲ್ಲ ಸ್ಟಾರ್ ಎಲ್ಲ ಕೊಡಲ್ಲ. ಅಟ್ಯಾಚ್ ಇರೋದಲ್ಲ.
ಅಣ್ಣ ಹಾಕ್ಬೇಡಿ ರೀ, ಈಚೆ ಹೋಗಿ ಮಾಡಿಸ್ತೀನಿ. ಹ್ಞೂ ಸರಿ ಆಯಿತು.
ಇಲ್ಲ, ಈಗ ತಗೊಂಬಂದೆ. ಅದೇ ಏ ಇಲ್ಲ, ನಾನು ಅದು ವಿಡಿಯೋ ಎಲ್ಲ ತೋರಿಸಿದ್ನಲ್ಲ, ನಾನು ಯಾರಿಗೂ ತೋರಿಸ್ಲಿಲ್ಲ, ನಾನು ಹಂಗೆ ತೋರಿಸ್ಕೊಂಡು ಹೋಗೋಣ ಅಂತ.
ಜಾಕ್ ಎಲ್ಲ ಓಪನ್ ಮಾಡು. ಹೋಗ್ತೀರಾ?
ಏಳು ಏಳು ಹಾಕ್ಕೊಂಡಿದ್ದೀನಲ್ಲ ಅಲ್ಲಿ.
ಹಾಂ ಹಾಂ,
ಹೌದಾ? ಹಾಂ, ಸರಿ ಸರಿ.
30 ರೂಪಾಯಿ ಕಟ್ಟೋಣ, ಬಿಲ್ ಕೊಡ್ತೀನಿ
ಹಾಂ
ಸರಿ ಸರಿ ಆಯಿತು.
ಅಣ್ಣ.
ಏನು ಕಣ 30 ರೂಪಾಯಿ?
ಹಾಂ, ಆಯ್ತು ಆಯ್ತು.
ಜೀರೋ ಬಿಲ್ ಮಾಡಲ್ಲ, ಅದಕ್ಕೋಸ್ಕರ ಅಷ್ಟೇ. ಬೇರೆ ಟೈಮ್ ನೆಕ್ಸ್ಟ್ ಟೈಮ್ ಬಂದಾಗ 30 ರೂಪಾಯಿ ಕಮ್ಮಿ ಮಾಡಿ.
ಸರಿ ಸರಿ ಆಯ್ತು, ಫೋನ್ ಮಾಡ್ತೀನಿ ಇರು ನೋಡೋಣ.
ಅಣ್ಣ, ಟೋಟಲ್ ಕಾರ್ಡ್ ಹಾಕಿದ್ದಾರೆ, ಏಳು ಹಾಕಿದಾರಂತೆ.
ಹಾಂ ಹಾಂ, ಹಾಕ್ಬಿಟ್ರಾಗಲೇ?
ಮತ್ತೆ ನಮ್ಮ ಕಾರ್ಡು ರಿಪೀಟ್ ಕಾರ್ಡ್ ರಿಪೀಟ್ ಇಲ್ಲಂತೆ.
ಹಾಂ ಸರಿ ಸರಿ ಆಯ್ತು, ಮಾಡ್ತೀನಿ ಇರು.
ಅಣ್ಣ.
ಹೊರಗಡೆ ಮಾಡಿಸ್ಕೊಂತೀರಾ?
ನೀವು ಅಷ್ಟೊಂದು ಹೇಳ್ರೆ ಎಲ್ಲಣ್ಣ, ನಾವು ಶೋರೂಮಿಗೆ ಬಂದಾಗ
ಬಂದಾಗ ಜ್ಞಾಪಿಸಿ ಯಾವಾಗ 30 ರೂಪಾಯಿ ಕಮ್ಮಿ ತೆಗೆ ಮಾಡೋಣ. ಜೀರೋ ಬಿಲ್ಲು ಕಳಿಸಲ್ಲ ಹಂಗೆ. ಪ್ರಾಬ್ಲಮ್ ಆಗುತ್ತೆ. ಫಸ್ಟ್ ಹೆಂಗೋ ಕಳಿಸ್ಬಿಡ್ತಿದ್ವಿ, ಅವ್ನು ಯಾರೋ ಮಾಡೋದಾಗಿಂದ ರೂಲ್ ಚೇಂಜ್ ಮಾಡಿಬಿಟ್ರು.
ಅಲ್ಲಿ ಮಾಡಬೇಕಾ?
ಹಾಂ, ಅಲ್ಲೇ ಕಟ್ಬಿಟ್ಟು ಹೋಗ್ಬೇಕಾದ್ರೆ.
ಆ ಜಾಯಿಂಟ್ ಹತ್ರ ಸ್ಟಾರ್ ಹೊಡಿಬೇಕಂತೆ. ನಾನೇನೋ ಪ್ರಾಬ್ಲಮ್ ಅಂದ್ಕೊಂಡು ಬಂದೆ, 2,500 ಆಗತ್ತಂತೆ, ಇಲ್ಲಿ ನಮ್ಮನ್ನು ತೊಳೆದು ಬಿಡ್ತಾರೆ ಅಂತ ಹೇಳಿ ಲೇತು ಅದು ಇದು ಅಂತ ಏನೇನೋ ಹೇಳ್ತಾರೆ. ಅದಕ್ಕೆ ನಾವು ಔಟ್ ಸೈಡಲ್ಲೇ ಮಾಡಿಸ್ತೀವಿ.
हो गई। सर्विस करेक्ट हुआ ना?
ಹಾಂ,
सर्विस हुआ ना बराबर?
नहीं देखो 30 रुपीज़ चार्ज किया, उतना है वो आउट साइड करेगा, वो इधर वो चार्ज करेगा।
क्या हुआ? आउटसाइड करेगा। हाँ, ठीक है।
हाँ ठीक है। ಅದಕ್ಕೆ ಅದು ಎಷ್ಟನ ಆಗಲಿ ಶೋರೂಮಲ್ಲಿ ಯಾಕೆ ಮಾಡಿಸ್ಬೇಕು? ಅದು 1,000 ಆಗಲಿ 2,500ನೇ ಆಗಲಿ ಔಟ್ಸೈಡಲ್ಲಿ ಮಾಡಿಸ್ತೀನಿ ನಾನು, ಶೋರೂಮಲ್ಲಿ ಮಾಡಿಸಲ್ಲ. ನೋಡು, ಒಳಗಡೆ ಬಂದಿದ್ದಕ್ಕೂ 30 ರೂಪಾಯಿ ಚಾರ್ಜ್ ಇಸ್ಕೊಂತಾರೆ. ನಾನು ಕೊಡ್ತಾ ಇರಲಿಲ್ಲ, ಅಲ್ಲಿ ರಿಕ್ವೆಸ್ಟ್ ಮಾಡಿದ್ರು, ಅಣ್ಣ ಇದು ಮಾಡ್ಕೊಳ್ರಿ ನೆಕ್ಸ್ಟ್ ಟೈಮ್ ಹಂಗೆ ಹಿಂಗೆ ಅಂತ. ಒಳಗಡೆ ಬಂದು ಇದು ಮಾಡಿದ್ನಲ್ಲ ಅಂದ್ಬಿಟ್ಟು ನಾಳೆ ಮಾಡಿಸ್ತೀನಿ. ಎಲ್ಲಿ ಗ್ಯಾರೇಜಲ್ಲಿ ಒಳ್ಳೆ ಕಡೆ ಮಾಡ್ತಾರೆ ಅಂತ ಎಲ್ಲ ತಿಳ್ಕೊಂಡು ನಾಳೆ ಹೋಗಿ ಮಾಡಿಸ್ತೀನಿ. ಅದೇನು ದೊಡ್ಡದಲ್ಲ, ನನಗೆ ಪ್ರಾಬ್ಲಮ್ ಗೊತ್ತಾಗಲಿಲ್ಲ. ನನ್ನ ಇದು ಫಸ್ಟ್ ಟೈಮ್ ಅಲ್ವಾ, ಏನಾದ್ರು ಒಳಗಡೆ ಅಂದರೆ ಇನ್ನೊಂದು ಆಯಿಲ್ ಏನು ಲೀಕೇಜಸ್ ಏನಿಲ್ಲ, ಒಳಗಡೆ ಏನಾದರೂ ಬೇರಿಂಗು ಏನಾದ್ರು ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೇನೋ ಅಂತ ಬಂದೆ ಅಷ್ಟೇ. ಇರಲಿ. ನಿನ್ನೆ ಹೋಗಿದ್ದು ಶೋರೂಮ್ಗೆ, ನಿನ್ನೆ ಹೋಗಿದ್ದೆ, ಅಲ್ಲಿ ಮಾಡಿಸ್ಲಿಲ್ಲ. ಯಾಕಂದರೆ ನೋಡಿದ್ರಲ್ಲ ನೀವು ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅವರು ಅಂತ. ಸರಿಯಾಗಿ ಲೇತ್ಗೆ ತಗೊಂಡೋಗ್ಬೇಕು, ಅದೊಂದು ಸ್ಟಾರ್ ಹೊಡಿಯೋಕ್ಕೆ ಲೇತ್ಗೆ ತಗೊಂಡೋಗ್ತಾರಂತೆ.
ನಾನು ಅಂದ್ಕೊಂಡೆ ಅದು ಹೌಸಿಂಗಲ್ಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಅದು ಜಾಯಿಂಟ್ ಹತ್ರ ಪ್ರಾಬ್ಲಮ್ ಬಂದಿದ್ದಿದ್ದು. ಅಂದರೆ ಜಾಯಿಂಟ್ ಮಾಮೂಲಿ ಹಿಂಗೆ ಜಾಯಿಂಟ್ ಇರುತ್ತೆ ನೋಡಿ, ಅಲ್ಲಿ ಒಂದು ಪ್ಲಸ್ ಆಕಾರದಲ್ಲಿ ಇರುತ್ತೆ, ಅದನ್ನು ಸ್ಟಾರ್ ಅಂತಾರೆ. ಅದು ಏನೋ ಪ್ರಾಬ್ಲಮ್ ಆಗಿ ಸೌಂಡ್ ಬರ್ತಾಯಿತ್ತು. ಫ್ರಂಟಲ್ಲಿ ಬ್ಯಾಕಲ್ಲಿ ಎರಡು ಸೈಡಲ್ಲೂ ಬರುತ್ತೆ. ಜಾಯಿಂಟು ಫುಲ್ಲು ಒಂದು ಲೆಂತ್ ಇರುತ್ತಲ್ಲ ಕಬ್ಬಣದ್ದು, ಫ್ರಂಟಲ್ಲಿ ಬ್ಯಾಕಲ್ಲಿ ಎರಡು ಸೈಡು ಆ ಸ್ಟಾರ್ ಇರುತ್ತೆ. ಒಂದು ಸೈಡಲ್ಲಿ ಎರಡು ಚೇಂಜ್ ಮಾಡಿಸ್ಬಿಟ್ಟೆ ನಾನು ಟೋಟಲ್. ಇವತ್ತು ಮಾಡಿಸ್ದೆ. ಗೊತ್ತಿರೋರೇ ಇದ್ದರು, ಮನೆ ಹತ್ರನೇ ಬಂದು ಮಾಡಿಕೊಡ್ತಾರೆ. ಅವ್ರಿಗೆ ಹೇಳಿದ್ರೆ ಮನೆ ಹತ್ರನೇ ಬಂದು ಮಾಡಿಕೊಟ್ರು. ಎಷ್ಟಾಯಿತು ಖರ್ಚೆಲ್ಲ ಅಂದರೆ, ಇವಾಗ ಸೇಮು ಲೈಲ್ಯಾಂಡಲ್ಲಿ ಏನು ಪಾರ್ಟ್ಸ್ ಹಾಕ್ತಾರೋ ಅದೇ ಪಾರ್ಟ್ಸೇ ಹಾಕಿರೋದು. ಪಾರ್ಟ್ಸ್ ಒಂದೊಂದು ಸ್ಟಾರ್ ಬಂದು 600 ರೂಪಾಯಿ, ಫ್ರಂಟು ಬ್ಯಾಕ್ ಎರಡು ಸೇರಿ 1200 ರೂಪಾಯಿ. ಪ್ಲಸ್ ಅವ್ರಿಗೊಂದು 600 ರೂಪಾಯಿ ಲೇಬರ್ ಕೊಟ್ಟೆ. 2000ದ ಒಳಗಡೆನೇ ಮುಗಿದೋಯ್ತು. ನನಗೆ ಶೋರೂಮಲ್ಲಿ 2500 ಅಂತ ಹೇಳಿದ್ರು, 3000 ಮಾಡಿದ್ರು ಮಾಡಿರೋರು ಅವರು. ಅಲ್ಲಿಗೆ ಹೋಗಿ ಬೇಡ ಅಂತ ಅಂದಿದ್ದಕ್ಕೆ ಅದಕ್ಕೆ 30 ರೂಪಾಯಿ ಏನೋ ಚಾರ್ಜ್ ಹಾಕಿದ್ರು ನನಗೆ. ಅಂದರೆ ಗಾಡಿ ಒಳಗಡೆ ಎಂಟ್ರಾಗೈತೆ, ಸುಮ್ಮನೆ ಖಾಲಿ ಗಾಡಿ ಕಳ್ಸೋಂಗಿಲ್ಲ, ನಮ್ಮದೆಲ್ಲ ಇದಿರುತ್ತೆ ಅದು ಇದು ಅಂತ ಏನೇನೋ ಬೊಗಳೆ ಬಿಟ್ಟು ಅದಕ್ಕೊಂದು 30 ರೂಪಾಯಿ ಇಸ್ಕೊಂಡ್ರು. ನಾನು ಎಲ್ಲ ರೆಕಾರ್ಡ್ ಆತಾಯ್ತಲ್ಲ ಕೊಟ್ಟೆ. ನೋಡಿ, ಕೆಲವು ಶೋರೂಮಲ್ಲಿ ನಾವು ಯಾಕೆ ಮಾಡಿಸಲ್ಲ ಅಂದರೆ, ಒಂದು 500 ರೂಪಾಯಿ ಹೋಗಲಿ ಬಿಡು ಶೋರೂಮಲ್ಲಿ ಕೆಲಸ ಆಗ್ತದೆ ಅಂದರೆ. ಇನ್ನೊಂದು, ನಂದು 8ನೇ ಗಾಡಿ ಅಲ್ಲಿ ಹೋಗಿ ಎಂಟ್ರಾಗಿದ್ದಿದ್ದು. ಅವರು ನಾನು ಹೋಗಿದ್ದ ದಿವಸ ಅಂತೂ ನಾನು ಗಾಡಿ ಕೊಡ್ತಾ ಇರಲಿಲ್ಲ ಬಿಡಿ, ನಾನು ಅಲ್ಲೇ ಕಾಯ್ಕೊಂಡು ಬೇರೆ ಗಾಡಿಗಳಿಗೆಲ್ಲ ಕೆಲಸ ಮಾಡೋದನ್ನು ನೋಡಿಕೊಂಡು ಎಷ್ಟೊತ್ತಕ ಅಂತ ನಿಂತ್ಕೊತೀರ ಅಲ್ಲಿ. ಅದಕ್ಕೆ ನಾನು ಬೇಡ ಅಂತ ಹೇಳಿ ಗಾಡಿ ತೊಗೊಂಬಂದೆ. ನಾನೇನೋ ಅಂತಂದರೆ ವಾರಂಟಿ ಏನಾದರೂ ಕ್ಲೈಮ್ ಆಗುತ್ತೆ, ಏನಾದರೂ ಹೋಗಿದ್ರೆ, ಆಯಿಲ್ ಏನಾದರೂ ಲೀಕೇಜಸ್ ಇದ್ದರೆ, ಬೇರಿಂಗ್ ಏನಾದರೂ ಹೋಗಿದ್ರೆ ಆ ಥರ ಚೆಕ್ ಮಾಡ್ಸೋಣ ಅಂದ್ಕೊಂಡು ಹೋಗಿದ್ದೆ ಅಷ್ಟೇ. ನನಗೆ ಈ ಥರ ಜಾಯಿಂಟ್ ಪ್ರಾಬ್ಲಮ್ಮು ಅಂತ ನನಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಾಯಿತ್ತು. ಬಟ್ ನಾನು ಎಲ್ಲೂ ತೋರಿಸ್ದಂಗೆ ಡೈರೆಕ್ಟ್ ಶೋರೂಮ್ಗೆ ಹೋಗಿದ್ದು ಸುಮ್ಮನೆ ವೇಸ್ಟ್ ಆಯಿತು ಅಂತ ಅನಿಸುತ್ತೆ. ಮನೆ ಹತ್ರನೇ ಬಂದು ಕೆಲಸ ಮಾಡಿಕೊಟ್ರು. ನಮಗೆ ಒಂದು 1300, ಒಂದು 2000 ಅಂದ್ಕೊಳ್ಳಿ, 2000ದ ಒಳಗಡೆನೇ ಖರ್ಚಾಯಿತು. ಬಟ್ ನಾವೇ ಹೋಗಿ ಪಾರ್ಟ್ಸ್ ಎಲ್ಲ ತಗೊಂಬಂದು ಕೊಟ್ಟಿದ್ರೆ ಇನ್ನೊಂದು 100-200 ರೂಪಾಯಿ ಉಳಿಸ್ಬೋದಾಗಿತ್ತೇನೋ. ಇವಾಗ 600 ರೂಪಾಯಿ ಅಂದರೆ ಅದ್ರ ಮೇಲೆ 600 ರೂಪಾಯಿ ಕೊಡ್ತಾರಾ, ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾರೆ ನಾವೇ ಹೋದರೆ ಆಟೋಮೊಬೈಲಲ್ಲಿ. ಅವರು ನನಗೆ ಅದು ಸಮೇತ ತೊಗೊಂಬಂದು ತೋರಿಸಿದ್ರು, ಬಿಲ್ಲೆಲ್ಲ ಕೊಟ್ಟಿದ್ದರು. ಬಟ್ ಪಾರ್ಟ್ಸ್ ಒರಿಜಿನಲ್, ಅದ್ರ ಮೇಲೆ ಸ್ಕ್ಯಾನರ್ ಹಾಕಿರ್ತಾರಲ್ಲ, ಅದನ್ನು ಸ್ಕ್ಯಾನ್ ಮಾಡಿದ್ರೆ ಒಂದು ಲಿಂಕ್ ಹೋಗ್ಬಿಡುತ್ತೆ. ಲೈಲ್ಯಾಂಡ್ ಪಾರ್ಟ್ಸ್ ಆದರೆ ಲೈಲ್ಯಾಂಡ್ ಲಿಂಕ್ ಹೋಗ್ಬಿಡುತ್ತೆ. ನಾನು ಅದ್ರಲ್ಲಿ ಚೆಕ್ ಮಾಡಿದೆ, ಪಾರ್ಟು ಶೋರೂಮಲ್ಲಿ ಏನು ಹಾಕ್ತಾರೋ ಅದೇ ಪಾರ್ಟ್ಸೇನೆ. ಏನಾಗುತ್ತೆ ಅಂತಂದರೆ, ಇದನ್ನು ಹಾಕ್ಸ್ಲಿಲ್ಲ ಅಂದರೆ ಸೌಂಡ್ ಜಾಸ್ತಿ ಆಗೋಗ್ಬಿಡೋದು. ಯಾವಾಗಂದರೆ ಕಿಚಿ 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 ಅಂತ ಸೌಂಡ್ ಬರೋದು, ಮತ್ತು ಕ್ಲಚ್ ಬಿಟ್ಟಾಗ ದಡಕ್ ದಡಕ್ ಅನ್ನೋದು, ಅದು ಟರ್ನ್ ಆಗ್ತಾ ಇರುತ್ತಲ್ಲ ಅವಾಗ. ಈಗ ಮುಂಚೆ ಹಾಕಿದ್ದಿದ್ದು ನನಗೆ ಅದರಲ್ಲಿ ಅಂದರೆ ಏನು ಸ್ಟಾರ್ ಹಾಕಿದ್ರು ಅದರಲ್ಲಿ ಗ್ರೀಸ್ ಹೊಡೆಯೋ ಆಪ್ಷನ್ ಇರಲಿಲ್ಲ. ಬರೀ ನಮಗೆ ಕಿಂಗ್ ಪಿನ್ಗೆ ಮಾತ್ರ ಗ್ರೀಸ್ ಹೊಡಿತಾಯಿದ್ರು, ಮತ್ತು ಇಲ್ಲಿ ಸ್ಟೇರಿಂಗ್ ಕೆಳಗಡೆ ಗ್ರೀಸ್ ಹೊಡೆಯೋರು. ಅದು ಬಿಟ್ಟರೆ ಅಲ್ಲಿ ಜಾಯಿಂಟ್ ಹತ್ರ ಎಲ್ಲೂ ನಮಗೆ ಆಪ್ಷನ್ ಇರಲಿಲ್ಲ, ಶೋರೂಮಿಂದ ಬಂದಿದ್ದು. ಈಗ ಹಾಕಿರೋದು ಬಂದು ಗ್ರೀಸ್ ಹೊಡಿಬೋದು, ಪಿನ್ ಇದೆ ಅದರಲ್ಲಿ, ಗ್ರೀಸ್ ಹೊಡಿಬೋದು, ಆ ಥರ ಒಂದು ಆಪ್ಷನ್ ಇರೋದು ಈಗ ಹಾಕಿರೋದು. ಈ ಥರ ಏನಾದರೂ ನಿಮ್ಮ ಗಾಡಿದು ಸೌಂಡ್ ಬರ್ತಾಯಿದ್ರೆ ಅರ್ಥ ಮಾಡಿಕೊಂಡು ತಿಳ್ಕೊಂಬಿಡಿ, ಅದು ಜಾಯಿಂಟ್ ಪ್ರಾಬ್ಲಮ್ ಇರುತ್ತೆ ಅಂತ. ಜಾಯಿಂಟ್ ಪ್ರಾಬ್ಲಮ್ಮು ಅದು ಇದು ಅಂತಂದರೆ ಹೊಸ ಗಾಡಿ ಆದ್ರೂ ನೀವು ಔಟ್ ಸೈಡಲ್ಲಿ ಹಾಕ್ಸ್ಕೊಳ್ಳಿ. ಒಳಗಡೆ ಹೋದರೆ ಲೇತಕ್ಕೆ ತಗೊಂಡೋಗ್ಬೇಕು ಅಂತಾರೆ, ಅದನ್ನು ಅಲ್ಲೇ ಬಿಚ್ಚಿ ಹಾಕೋದಕ್ಕೆ ಲೇತಕ್ಕೆ ತಗೊಂಡೋಗ್ತಾರಂತೆ. ಲೇತಕ್ಕೆ ತಗೊಂಡೋಗಿ ತಿರ್ಗಾ ಇನ್ನೂ ಬಂದಿಲ್ಲ ಸಾರ್ ತಗೊಂಬರ್ಬೇಕು ಅಂತೇಳಿ ಗಾಡಿ ಕಾಯಿಸಿ ಎಷ್ಟೋ ತನಕ ಬೆಳಗ್ಗೆ ಗಾಡಿ ಬಿಟ್ಟರು ನನಗೆ ಸಾಯಂಕಾಲನೇ ಕೊಡ್ತಾಯಿದ್ದಿದ್ದು. ಕೆಲಸ ಎಲ್ಲ ವೇಸ್ಟಾ, ಸಾಯಂಕಾಲ ಆದರೂ ಆಗೋದಿಲ್ಲ ಅಂದರೆ ನಾಳೆ ಬಂದುಬಿಡಿ ಸರ್ ಅಂತ ಅಂದರು ಅಂದಿರೋರು ನನಗೆ. ಚಿಕ್ಕ ಕೆಲಸಕ್ಕೆ ಯಾಕೆ ಕಾಯಬೇಕು ಮತ್ತು ದುಡ್ಡು ಜಾಸ್ತಿ ಆಗುತ್ತೆ ಅಂತೇಳಿ ನಾನಲ್ಲಿ ಬಿಡಲಿಲ್ಲ. ಇನ್ನೊಂದು, ಈ ಶೋರೂಮ್ಗಳಲ್ಲಿ ಸರ್ವಿಸ್ ಸೆಂಟ್ರ್ಗಳಲ್ಲಿ ಕೆಲವೊಂದು ಮಾತಾಡೋ ರೀತಿ ನೀತಿಗಳಿಂದ ಕಸ್ಟಮರ್ ಬೇಜಾರಾಗ್ತಾರೆ. ಒಬ್ಬ ಕಸ್ಟಮರ್ ಹೋದ ಅಂದರೆ ಅವನಿಗೆ ಹೆಂಗೆ ಮಾತಾಡಿಸ್ಬೇಕು ಅನ್ನೋದು ಶೋರೂಮಲ್ಲಿ ಕೆಲಸ ಮಾಡೋರಿಗೆ ಗೊತ್ತಿರಬೇಕಾಗಿರುತ್ತೆ. ನಮಗೆ ಬೇಜಾರಾದಾಗ ನಾವು ಏನು ಮಾಡ್ತೀವಿ, ನೆಕ್ಸ್ಟ್ ಟೈಮಲ್ಲಿ ಹೋಗಲ್ಲ, ಇನ್ನೊಬ್ರು ಹೋಗೋರ್ನು ನಾವಲ್ಲಿ ಸಜೆಸ್ಟ್ ಮಾಡಲ್ಲ, ಏಯ್ ಶೋರೂಮ್ಗೆ ಯಾಕೆ ಹೋಗ್ತೀಯಾ ಅಂತ ನಾವು ಇದು ಮಾಡ್ತೀವಿ. ಶೋರೂಮ್ಗಳು ಸರ್ವಿಸ್ ಸೆಂಟ್ರ್ಗಳು ಚೆನ್ನಾಗಿ ಬೆಳಿಬೇಕು ಅಂದರೆ ಅಲ್ಲಿ ಕೆಲಸ ಮಾಡೋರು ಕರೆಕ್ಟಾಗಿರಬೇಕು, ಕೆಲಸ ಮಾಡೋರು ಆಡೋ ಮಾತು ಸಹ ಕರೆಕ್ಟಾಗಿರಬೇಕು. ರೂಡಾಗಿ ಅಂದರೆ ಯಾರು ಏನೂ ಡೈರೆಕ್ಟಾಗಿ ಏನೂ ಅನ್ನಲ್ಲ, ಅವ್ರ ಬಿಹೇವಿಯರ್ ಇರುತ್ತಲ್ಲ ಅದು ಸರಿ ಇರಬೇಕು. ಆವಾಗ ಮಾತ್ರ ಒಬ್ಬ ವ್ಯಕ್ತಿ ಅಲ್ಲಿಗೆ ಹೋಗ್ತಾನೆ, ಕೆಲಸ ಮಾಡಿಸ್ತಾನೆ. ಹೆಂಗೆ ಬೇಕೋ ಹಂಗೆ ಮಾತಾಡಿದಾಗ ಕ್ಲೋಸ್ ಆಗೋಂಥ ಚಾನ್ಸಸ್ ಬಂದ್ಬಿಡುತ್ತೆ ಕಂಪನಿಗೆ. ಆದ್ದರಿಂದ ಒಳ್ಳೆಯ ಕೆಲಸ ಮಾಡೋರು ಕರೆಕ್ಟಾಗಿ ಜೆನ್ಯೂನ್ ಆಗಿರೋರನ್ನ ಅಲ್ಲಿ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದ.